ಮತ್ತೆ ಭಾರತ್ ಜೋಡೋ ಥರನೇ ಒಂದು ಜನವರಿ ಹದಿನಾಲ್ಕರಂದು ಕಾರ್ಯಕ್ರಮ ಮಾಡ್ತಾರೆ ಸರ್, ಏನು?
congress ಯಾವ್ಯಾವಾಗ ಅಧಿಕಾರದಲ್ಲಿತ್ತೋ ಆಗ ಭಾರತಕ್ಕೆ ಅನ್ಯಾಯ ಮಾಡ್ತು, ಭಾರತಕ್ಕೆ ನ್ಯಾಯ ಕೊಡೋ ಕೆಲಸ ಮಾಡಲಿಲ್ಲ. ನೋಡಿ, ಭದ್ರತಾ ಮಂಡಳಿನಲ್ಲಿ ಕಾಯಂ ಸದಸ್ಯತ್ವದ ಆಫರ್ ಬಂದಿತ್ತು ಭಾರತಕ್ಕೆ. ಯಾವ ಕಾರಣಕ್ಕೆ ನಿರಾಕರಿಸ್ತು Congress? ದೇಶದ ಜನರ ಮುಂದೆ ಹೇಳಬೇಕಾದ ಅವಶ್ಯಕತೆ ಇದೆ. ಚೈನಾ ಸಿಯಾಚಿನ್ ಪ್ರದೇಶವನ್ನು ಆಕ್ರಮಿಸಿ ಕೂತ್ಕೊಂಡಾಗ ಸಂಸತ್ನಲ್ಲಿ ಅದು ಹುಲ್ಲು ಬೆಳೆಯದ ಜಾಗ ಅಂತ ಉತ್ತರ ಕೊಟ್ಟಿದ್ದರು. ಅಂದರೆ ದೇಶದ ಬಗ್ಗೆ ಇರುವಂಥ ಭಾವನೆ ಅವರಿಗೆ ಆ ರೀತಿ ಇರ್ತಕ್ಕಂಥದ್ದು. ಭಾರತ ವಿಭಜನೆ ಆಯ್ತಲ್ಲ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕನೇ ತಾರೀಕು, ಆ ವಿಭಜನೆಗೆ ಸಹಿ ಹಾಕಿದ ಪಾರ್ಟಿ congress ಪಾರ್ಟಿ. ಆ ವಿಭಜನೆ ಸಂದರ್ಭದಲ್ಲಿ ಮೂರು ಕೋಟಿಗೂ ಹೆಚ್ಚು ಜನ ಸಂಕಷ್ಟಕ್ಕೊಳಗಾದರು. ನಲವತ್ತು ಲಕ್ಷಕ್ಕೂ ಹೆಚ್ಚು ಜನರ ಹತ್ಯೆ ಆಯಿತು ಯಾವುದೇ ಯುದ್ಧದಲ್ಲಿ. ಅದು ಪ್ರಥಮ ಮಹಾಯುದ್ಧ ಇರ್ಬೋದು, ದ್ವಿತೀಯ ಮಹಾಯುದ್ಧ ಇರ್ಬೋದು, ಯಾವುದೇ ಯುದ್ಧದಲ್ಲಿ ಅಷ್ಟು ಜನ ಸಾಯಲಿಲ್ಲ. ಇದು ಭಾರತಕ್ಕೆ ಮಾಡಿದ ಅನ್ಯಾಯ ಅಲ್ವಾ? ಆ ನಿರ್ಣಯ ತೆಗೆದುಕೊಳ್ಳದೇ ಇದ್ದಿದ್ದರೆ ಸಾವನ್ನು ತಪ್ಪಿಸ್ಬೋದಿತ್ತು, ನಿರಾಶ್ರಿತರಾಗೋದನ್ನು ತಪ್ಪಿಸ್ಬೋದಿತ್ತು. ನೀವು ಯೋಚನೆ ಮಾಡಿ, ನಿಮ್ಮೂರಿನಲ್ಲೇ ನೀವು ನಿರಾಶ್ರಿತರಾಗುವಂಥದ್ದು ಇದು ಅನ್ಯಾಯದ ಸಂಗತಿ ಅಲ್ವಾ? ಭಾರತಕ್ಕೆ ನ್ಯಾಯ ಕೊಡುವಂಥ ಕೆಲಸ ಅಂದರೆ ಏನದು? ಅಂದರೆ ತನ್ನ ಕುಟುಂಬದಲ್ಲಿ ಅಧಿಕಾರ ಇರಬೇಕು ಅನ್ನೋದು ನ್ಯಾಯ ಕೊಡೋ ಕೆಲಸನಾ? ಇದು ಬ ದೇಶಕ್ಕೆ ಮಾಡಿದ ಅನ್ಯಾಯ. ತಾನು ಮಾಡಿದ ಅನ್ಯಾಯಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅವರು, ಮತ್ತು ತಾನು ಅನ್ಯಾಯ ಮಾಡಿದ್ದೀನಿ ಅಂತ ಕ್ಷಮೆಯಾಚನೆ ಮಾಡಬೇಕು. ಇವತ್ತು ಒಂದು ಭಾಷೆಯನ್ನು ಇನ್ನೊಂದು ಭಾಷೆ ವಿರುದ್ಧ ನಿಲ್ಲಿಸೋ ಕೆಲಸ, ಪ್ರಾದೇಶಿಕತೆಯನ್ನು ಎತ್ತುಕಟ್ಟುವ ಕೆಲಸ, ಉತ್ತರದ ವಿರುದ್ಧ ದಕ್ಷಿಣವನ್ನು ಎತ್ತುಕಟ್ಟೋ ಕೆಲಸ, ಇದು congress ಮಾಡ್ತಿರೋ ರಾಜನೀತಿ. ಇದು ಇದು ದೇಶವನ್ನು ಒಡೆಯುವ ಕೆಲಸ, ದೇಶಕ್ಕೆ ಮಾಡಿದ ಅನ್ಯಾಯ ಇದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಡೆಯೋ ಪ್ರಯತ್ನ ಮಾಡಿದ್ರು ಬ್ರಿಟಿಷರು. ಕೇವಲ ಹಿಂದೂ ಮುಸ್ಲಿಂ ಇಷ್ಟೇ ಒಡೆದ್ರು. ಇವರು ಇಲ್ಲಿಂದ ಬಂದು ಒಂದಕ್ಕೊಂದು ಜಾತಿವಾರು ಒಡೆಯೋ ಕೆಲಸ ಮಾಡಿದ್ರು, ಪ್ರದೇಶಿ ಪ್ರಾದೇಶಿಕವಾಗಿ ಎತ್ಕೊಟ್ಟೋ ಕೆಲಸ ಮಾಡಿದ್ರು. ಹಂಗಾಗಿ congress ಅಧಿಕಾರದಲ್ಲಿ ಇದ್ದಾಗ ದೇಶಕ್ಕೆ ಅನ್ಯಾಯನೇ ಮಾಡಿದೆ. ಈಗ ಅವ್ರು ಮಾಡ್ಕೋಬೇಕಾದ್ರೆ ಪ್ರಾಯಶ್ಚಿತ್ತವನ್ನು.